ಏ!
ನಂಗೆ ಈ ಸಾಂಗ್ ಅಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ಯಾವ್ದು ಗೊತ್ತಾ?
ಯಾವುದು? ಸಾಂಗ್ ಬೇಡ, ಡೈಲಾಗ್.
ಈಗ ಉದ್ದ ಉದ್ದ.
ಹಾ, ಸಂಗಮೇಶ್ ಕಟ್ ಮಾಡ್ಕೊಡ್ತಾನೆ ಉದ್ದುದ್ದನು.
ಹಾ ಹೇಳಿ.
ಡೈಲಾಗ್ ಏನ್ ಗೊತ್ತಾ?
ಹಾ,
ನೀನು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ನೀನು ನಂದು ಅಡಿ ಯಾಕೆ ಬರ್
ಏಯ್! ಅಡಿ ಅಲ್ಲಮ್ಮ, ನೀನು ನನ್ನ ಕಡೆ.
ತೊಡೆ.
ಏಯ್! ಕಡೆ ಹತ್ರ ಪಾಸ್, ಹಮಾರ ಪಾಸ್.
ನೀನು ನಂಗೆ ಕಡೆ ಹತ್ರ ಹಮಾರ ಪಾಸ್.
ಹಾ, ಹತ್ರ ನೀನು ನನ್ನ, ಹಾ ಹತ್ರ.
ನಂಗೆ ಹತ್ರ ಹತ್ರ
ಇವ್ರ ಇವ್ರ ಅಜ್ಜಿ ಆಸ್ತಿ ಪತ್ರ.
ಇವ್ರ ಅಜ್ಜಿ ಆಸ್ತಿ ಪತ್ರ.
ಏಯ್, ನೀನು ನನ್ನ ಕಡೆ ಯಾಕೆ ಯಾಕೆ ಬರ್ತಾ ಇಲ್ಲ?
ನೀನು ನನ್ನ ಕಡೆ ಹತ್ರ ಯಾಕೆ ಹತ್ರ ಇಲ್ಲ?
ನಾನು ನಿನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ.
ಚಪ್ಪಲಿ ತಗೊಂಡು ಹೊಡಿತೀನಿ. ನೀನ್ ಯಾಕೆ ಮಾಡ್ತೀಯ?
ನನಗೆ ಹುಚ್ಚಿಡ್ದು ಬಿಟ್ಟದೆ ಅದಕ್ಕೆ. ಡೈಲಾಗ್ ಕಣಮ್ಮ.
ಸಾರಿ ಸಾರಿ.
ಓಕೆ,
ನೀನು ನಂಗೆ ಹತ್ರ ಪತ್ರ ಮಾಡ್ತಿದೀಯಲ್ಲ, ನಾನು ನಿನ್ಗೆ ಹತ್ರ ಪತ್ರ ಮಾಡ್ತೀನಿ
ಹಾ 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 ಮಾಡ್ಕೋ, ಹತ್ರ ಮಾಡ್ಕೋ, ಅವ್ರ ಅಜ್ಜಿ ಹಣ ತೆಗಿ. ಓಕೆ, ರೆಡಿನಾ ಮೇಡಮ್?
ಸರ್.
ಇವಾಗ ಏನು ಗೊತ್ತಾ ಸೀನು, ಇಲ್ಲಿ ಎಲೆಗಳು ಇಟ್ಟಿದ್ವಲ್ಲ ಸರ್?
ಹಾ
ಹಾಂ, ಓಕೆ, thank you madam.
ಹ್ಮ್
ಒಂದೊಂದೇ ಎಲೆಗಳು ಬೀಳ್ತಾ ಇರುತ್ತೆ ಮೇಡಮ್.
Okay sir, okay sir, yes sir.
ಫೀಲಿಂಗಲ್ಲಿ ಡೈಲಾಗ್ ಹೇಳ್ಬೇಕು. ರೆಡಿನಾ? Roll camera, action.
ಸಾಲೆ ಕುತ್ತೆ ಕಮೀನೆ, ये क्या है?
ಅಲ್ಲ ಮೇಡಮ್, ಅಲ್ಲ ಮಿಸ್ ಆಯ್ತು.
ನಾನು ಕಾರ್ಪೊರೇಷನ್ ಗಾಡಿನ ಕಸ ತಂದು ನನ್ನ ಮೈ ಮೇಲೆ ಹಾಕಕ್ಕೆ? You nonsense, you idiot, you illiterate fellow.
ಅಲ್ಲ, ಸಾರಿ ಮೇಡಮ್.
ಜಾಸ್ತಿ ಮಾತಾಡಬೇಡ, ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗು.
ಏಯ್ ಅಮ್ಮ, ನೀ ಮಾತಾಡ್ಬೇಡ ಕಣಮ್ಮ ನೀನು.
ನೀನ್ ಮಾತಾಡಬೇಡ, ಹೇತ್ಕೋ.
ಅಮ್ಮ, ನಿಂದ ಬಾಯ ಬಚ್ಚಲ ಅದು, ನಾನೆಲ್ಲ ಎತ್ಕೋತೀನಿ, ಓಕೆನಾ? ಹಾ,
ಸೈಡಿಂದ ಕ್ಲೀನಾಗಿ ಹೇತ್ಕೊಳ್ಳಿ
ಏಯ್, ಸೈಡ್ ಕ್ಲೀನಾಗಿ ಎತ್ಕೊಳಕ್ ಇದೇನ್ ಬಾತ್ರೂಮ್? ಸುಮ್ಮನಿರಮ್ಮ.
ಸರ್, ಅಲ್ಲೆಲ್ಲ ಹೇತ್ಕೊಳ್ಳಿ ಸರ್.
ಹಾ, ಏಯ್, ನಾನು ಎತ್ಕೋತೀನಿ, ನೀ ಮಾತಾಡ್ಬೇಡಮ್ಮ.
Sir, if you don't mind, ತಲೆ ಮೇಲೆ ಸ್ವಲ್ಪ ಹೇತ್ಕೊಳ್ತೀರಾ?
ಏನು? ಹಾ, ಯಾವ ಇವಳು ಬಂದು ಕೂತ್ಕೊಂಡ್ಬಿಡ್ರೆ ಹೇಳ್ತೀನಿ ಇವಳಿಗೆ. ಓಕೆನಾ?
ಮೈ ಗಾಡ್,
ಓಕೆ, ರೆಡಿನಾ?
ನಾನು ಅವಾಗಿಂದ ಇವ್ರಿಗೆ ಹೇಳ್ತಾನೆ ಇದ್ದೀನಿ, ಇವ್ರು ಇನ್ನೂ ಕ್ಲೀನಾಗಿ ಹೇತ್ಕೊಳ್ತಾನೆ ಇಲ್ಲ.
ಏಯ್, ಎತ್ಕೊಳ್ಳೋದು ಎತ್ಕೊಂಡು ಕ್ಲೀನಾಗಿ ಯಾವನ್ ಎತ್ಕೊತಾನೆ? ಸುಮ್ಮನೆ ಬಾ. ರೆಡಿನಾ?
Okay sir,
ರೆಡಿನಾ ಮೇಡಮ್? ಇದು emotional scene, climax climax.
okay sir.
ಈ ಸಂಗಮೇಶ್ ಇದ್ದಾರೆ ಗೊತ್ತಾ, ಮನೆ ಮಠ ಮಾಡ್ಕೊಂಡು ಈ ಸೀನ್ಗೋಸ್ಕರ ದುಡ್ಡು ಹಾಕಿರೋದು.
ಹಾ, okay okay, yes sir, yes sir.
ಓಕೆನಾ? ರೆಡಿನಾ madam? Mood madam, mood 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 mood. Breakup, action.
ನೀನು ನೀನು ನಂಗೆ ಹತ್ರ ಪತ್ರ ಕತ್ರ
ಹಾ, ಏ cut cut. Open madam, open open.
open.
ಹಾ, ತಡ್ಕ ನನಗೆ. ರೆಡಿನಾ madam?
Yes yes.
ಏ ready ready madam. Mood madam, mood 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 mood. Action.
ನೀನು ನೀನು ನಂಗೆ ಹತ್ರ ಪತ್ರ ಕತ್ರ.
ಹಾ.
Open madam, open.
ಇನ್ನೂ ಓಪನ್.
ಹಾ,
ತುಂಬಾ ಜನ ಬಂದಿದ್ದಾರೆ.
ತುಂಬಾ ಜನ ಇವತ್ತು ಹೌಸ್ಫುಲ್ ಆಗಿದ್ದೆ, ಅದಕ್ಕೆ ನಿಜವಾಗ್ಲೂ ಪ್ಲೀಸ್
ನಿಜವಾಗ್ಲೂ ಇಲ್ಲೆಲ್ಲ ಸೈಡಲ್ಲೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ ನನಗೆ.
ನೋಡಿ. ಅಮ್ಮ ನೋಡಿ, ಅವನು ಇವನು ಯಾರು ಲೋ ಲೋಕಿ ಲೋಕಾನೇ ಮರ್ತ್ಬಿಟ್ಟು ಕ್ಯಾಮ್ರಾ ಆನ್ ಮಾಡ್ಕೊಂಡು ನಿಂತ್ಕೊಂಡ.
ಏಯ್ ಲೋಕಿ, ಏನ್ ಮೊಬೈಲಲ್ಲಿ ಎಲ್ಲ ಒಂದು ರೆಕಾರ್ಡ್ ಸರ್? ನಿಜವಾಗ್ಲೂ open?
Please please madam, time waste ಮಾಡಬೇಡಿ. ರೆಡಿ? ಯಾಕಂದ್ರೆ ಕ್ಲೈಮ್ಯಾಕ್ಸ್ ಇಂಪಾರ್ಟೆಂಟ್ ಸಿನಿಮಾದಾಗ, ಎಲ್ಲರೂ ಅದನ್ನೇ ನೋಡಕ್ ಕಾಯ್ತಾ ಇರ್ತಾರೆ. ನಾವು ರೆಡಿ. ರೆಡಿನಾ madam?
Yes, I am ready sir.
Madam mood madam, roll action.
ನೀನು ನೀನು ಯಾಕೆ ನನಗೆ ಹತ್ರ
ಹಾ, cut cut, open madam, open. ಯಾಕೆ?
ಎಲ್ಲ ಓಪನ್.
ಹೌದು ಮೇಡಮ್,
ಅಲ್ಲಿಂದ ಬಂದಿದ್ದೀನಿ ಇಷ್ಟು ದೂರ, ಇಲ್ಲಿ ಸ್ಟೇಜ್ ಮೇಲೆ ಎಲ್ಲ ಓಪನ್.
ಅವರೆಲ್ಲ ಐದೈದು ನೂರು ಮುನ್ನೂರು ಕೊಟ್ಟು ಬಂದವ್ರು ಮೇಡಮ್.
ಎರಡು ಸರ್, ಅವರು ನನಗೆ ಎರಡ್ ಸಾವಿರ ಕೊಡ್ತೀನಿ ಬರ್ತೀಯಾ ಕೇಳ್ತಾ ಇದ್ದಾರೆ.
ಹೋಗಿ ಎರಡು ಸಾವಿರ ಕರ್ ತಗೊಂಡು ಹೋಗು, ಎರಡಲ್ಲ ನೂರು ರೂಪಾಯಿ ಕೊಟ್ಟು ಕರ್ಕೊಂಡು ಹೋಗು. ಆಮೇಲೆ ಐದು ನಿಮಿಷಕ್ಕೆ ನೀನೇ ವಾಪಸ್ ತಂದ್ಬಿಟ್ಟು ಹೋಗಿ.
ಸರ್, ಇವರೆಲ್ಲ ಮೊಬೈಲಲ್ಲಿ ಎಲ್ಲ ಶೂಟ್ ಮಾಡ್ತಾ ಇದ್ದಾರೆ
ನೋಡಿ ಮೇಡಮ್, ಇಷ್ಟೊತ್ತು ಜೇಬಲ್ಲಿತ್ತು ಮೊಬೈಲು, ಈ ಕ್ಲೈಮ್ಯಾಕ್ಸ್ಗೋಸ್ಕರ ಎಲ್ಲ ತೆಗ್ದಿದ್ದಾರೆ. ಪ್ಲೀಸ್ ಪ್ಲೀಸ್ ಮೇಡಮ್, ಟೈಮ್ ವೇಸ್ಟ್ ಮಾಡ್ಬೇಡಿ.
ಸರ್, ನಿಜವಾಗ್ಲೂ.
ಸಂಗಮೇಶ್ ಅವ್ರು ಬೈತಾರೆ, ಇದಕ್ಕೋಸ್ಕರ ದುಡ್ಡು ಹಾಳು ಮಾಡಿರೋದವ್ರು. ರೆಡಿ? ಪಕ್ಕ ಕ್ಲೈಮ್ಯಾಕ್ಸ್ ಬರ್ಬೇಕು ಮೇಡಮ್. ಮೇಡಮ್ ರೆಡಿನಾ?
Yes sir, I'm ready sir.
Madam mood madam, mood mood roll action.
ನೀನು ನೀನು ಯಾಕೆ ನನಗೆ ಹತ್ರ ಪತ್ರ ಮಾಡ್ತಾ ಇಲ್ಲ?
ಹಾ,
ನಾನು ನಿನಗೆ
cut cut, open madam, open. ಅಲ್ಲ
ಸಾಲೆ ಕುತ್ತೆ ಕಮ್ಮಿನೇ ಚಪ್ಪಲಿಲಿ ಹೊಡಿತೀನಿ, you rascal. ಈ ಕಡೆ ಬಾ, ಬಾ ಈ ಕಡೆ.
ಅ- ಅಲ್ಲ ಮೇಡಮ್, ಇದು ಅ- ಅಲ್ಲ ಮೇಡಮ್, ಇದಕ್ಕೆ ಹಾ,
ಏನ್ open? What open, you nonsense? ಅವಾಗಿಂದ ಓಪನ್ ಓಪನ್ ಹೇಳ್ತಾ ಇದ್ದೆ, ಬಿಚ್ಚಿ ಬಿಚ್ಚಿ ಇಡ್ತಾ ಇದ್ದೀನಿ. What kind of cinema is this?
ಅ- ಅಲ್ಲ ಮೇಡಮ್, ಇದು
ಅಣ್ಣ, ಇದು ಲಾಸ್ಟ್, ಇದ್ರೊಳಗಡೆ ಏನು ಇಲ್ಲ, ಏನು ಓಪನ್ ಮಾಡ್ಲಿ ನಾನು?
ಏಯ್ ಅಮ್ಮ, ಓಪನ್ ಅಂದ್ರೆ ಬಟ್ಟೆ ಓಪನ್ ಮಾಡಿ ಅನ್ಲಿಲ್ಲ, dialogue expression open ಆಗಿ ಹೇಳುವ
Then ಸಾಲೆ, you have communication problem. ನೀ ನನಗೆ ಡೈಲಾಗ್ ಓಪನ್ ಮಾಡು ಅಂತ ಹೇಳ್ಬೇಕಾಗಿತ್ತು.
ಮೀ.
You just said open.
ಹಾ ಹಾ
Oh my God, ಎಲ್ಲ ಬಿಚ್ಚಿ ಬಿಚ್ಚಿ ಇಟ್ಬಿಟ್ಟೆ ನಾನು. ಇನ್ನೊಂದು ಅರ್ಧ ಗಂಟೆ ಆಗಿದ್ರೆ ಇದನ್ನು ಓಪನ್ ಮಾಡ್ತಾ ಇದ್ನೇನೋ, ಯಾರಿಗೆ ಗೊತ್ತು?
ಏಯ್
Okay, I don't wanna act with you.
ಏಯ್, ಗೆಟ್ ಔಟ್ ಐಸಿ.
ನೀನು ಮತ್ತೆ ಲೋಕಿ ಇಬ್ರು ಸೇರ್ಕೊಂಡು ಒಂದು ಕೆಲಸ ಮಾಡಿ, ಎಲ್ಲ ಹೆತ್ಕೊಂಡು ಹೆತ್ಕೊಂಡು ಹೋಗಿ.
ಏನು? ಏಯ್, ನಮ್ಮ ಸಿನಿಮಾನೇ ಎತ್ಕೊಂಡು ಹೋಯ್ತಲ್ಲ ಸರ್. ಅದಕ್ಕೆ ಹೇಳ ಸರ್, ಬಾಂಬೆಯಿಂದ, ದುಬೈಯಿಂದ, ಮುಂಬೈಯಿಂದ, ಅಲ್ಲಿಂದ ಇಲ್ಲಿಂದ ಯಾಕೆ ಹೀರೋಯಿನ್ ಕರ್ಸೋಣ ಸರ್? ನೋಡಿ ಸರ್, ಇಲ್ಲಿ ಹುಡುಕಿದ್ರೆ ಇಲ್ಲೇ ನೋಡಿ, ಯಾಕಂದ್ರೆ ಇವ್ರದಿಂದಲೇ ಒಂದು ಐವತ್ತು ಜನ ಹೀರೋಯಿನ್ ಸಿಗ್ತಾರೆ ಸರ್. ನೋಡಿ, ಇಲ್ಲೇ ಒಂದು ಐನೂರು ಜನ ಹೀರೋಗಳಿದ್ದಾರೆ. ಹಾ, ಸಂಗಮೇಶ್ ಅವ್ರನ್ನ ಹೀರೋ ಮಾಡ್ಬಿಡ್ಬೋದು, ಅಷ್ಟೊಂದು ಜನ ಇದ್ದಾರೆ. ನಾವ್ಯಾಕೆ ಸರ್ ಅಲ್ಲಿಂದ ಇಲ್ಲಿಂದ ಪ್ರತಿಭೆಗಳನ್ನ ಕರ್ಕೊಳ್ಳೋಣ? ಇವತ್ತು ಹೇಳ್ತಿದ್ದೀನಿ ಸರ್, ಕನ್ನಡ ಸಿನಿಮಾನ ಕನ್ನಡ ಪ್ರತಿಭೆಗಳನ್ನ ಹಾಕೊಂಡೇ ಮಾಡ್ತೀನಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾ ನೋಡಿ. ಜೈ ಕರ್ನಾಟಕ ಮಾತೆ. Thank you.